NH highway, Malavalli to Kollegal NH highway ಒಂದು ಲ್ಯಾಂಡ್ ಬಂದಿದೆ, 30 ಗುಂಟೆ. ನೋಡಿ, ಬಾಕ್ಸ್ ಪೀಸು ಪಿಂಚಿನೆಲ್ಲ ಮಾಡಿ ಗೇಟ್ ಹಾಕಿದ್ದಾರೆ. ಬಾಕ್ಸ್ ಟೈಪ್ ಇದೆ, ನಾಲ್ಕ ಮೂಲೆ ಕರೆಕ್ಟಾಗಿದೆ. 30 ಗುಂಟೆ. ನೋಡಿ, ಎರಡು ಕಡೆ ರೋಡ್ ಬರುತ್ತೆ, ಆ ಕಡೆ ರೋಡ್ ಇದೆ. ಇದು ಲ್ಯಾಂಡ್ 30 ಗುಂಟೆ. ಹದ್ದುಬಸ್ತಾಗಿ ಎಲ್ಲ ಪಿಂಚಿನ್ ಮಾಡಿದ್ದಾರೆ. 30 ಗುಂಟೆ ಬರುತ್ತೆ. ನೋಡಿ, NH highway ಇದು. ಇದು NH highway. ಇದು 30 ಗುಂಟೆ ಬರುತ್ತೆ. ಗುಂಟೆ ಬಂದು 5.5 ಲಕ್ಷ ಹೇಳ್ತಾ ಇದ್ದಾರೆ. ಸೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಮಳವಳ್ಳಿ ಟೌನಿಂದ ಒಂದು 4ರಿಂದ 5 ಕಿಲೋಮೀಟ್ರ್ ಆಗುತ್ತೆ. NH highway, Malavalli to Chamarajanagar, Kollegal ಆ ರೋಡು. Okay, thank you.